ಹಾಯ್ ನಮಸ್ಕಾರ ಸ್ನೇಹಿತರೆ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಈ ವಿಡಿಯೋದಲ್ಲಿ ಸಮೇಟಿವ್ ಇವ್ಯಾಲೇಷನ್ ಎಸ್ ಎ ಒನ್ ಸೆಪ್ಟೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಕ್ಲಾಸ್ ಫಿಫ್ತ್ ಸಬ್ಜೆಕ್ಟ್ ಇಂಗ್ಲೀಷ್ ಇದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡ್ತಾ ಹೋಗೋಣ ರೋಮನ್ ಸಂಖ್ಯೆ ಒಂದು ಫೋರ್ ಆಲ್ಟರ್ನೇಟಿವ್ ಆರ್ ಗಿವನ್ ಈಚ್ ಆಫ್ ದ ಫಾಲೋಯಿಂಗ್ ಕ್ವಶನ್ಸ್ ಚೂಸ್ ದ ಕರೆಕ್ಟ್ ಆಲ್ಟರ್ನೇಟಿವ್ ಆ್ಯಂಡ್ ಕಂಪ್ಲೀಟ್ ದ ಫಾಲೋಯಿಂಗ್ ಕ್ವಶನ್ ನಂಬರ್ ಒನ್ ದ ಆಪೋಸಿಟ್ ಆಫ್ ರಿಮೆಂಬರ್ ಈಸ್ ರಿಮೆಂಬರ್ ಪದದ ಆಪೋಸಿಟ್ ವರ್ಡ್ ಆಪ್ಷನ್ ಎ Forget. Next second question: the elephant takes the children. Answer is around the zoo. Option B. Next third question. Damon and Pythias lived in the city of Uttara Syracuse. Next question: the plural form of friend is. Friend Padada, plural form. Friends. Option C. Sorry. Option D. Friends. Saryadavutra. Next. Main question number two. Match the animals to their home. ಈ ಕೆಳಗಿನ ಪ್ರಾಣಿಗಳನ್ನು ಅವುಗಳ ಮನೆಯೊಂದಿಗೆ ಹೊಂದಿಸಿ ಬರ್ಡ್ ನೆಸ್ಟ್ ನೆಕ್ಸ್ಟ್ ಎಲಿಫೆಂಟ್ ಫಾರೆಸ್ಟ್ ಕೌ ಶೆಡ್ ಸ್ಪೈಡರ್ ವೆಬ್ ನೆಕ್ಸ್ಟ್ ಮೇನ್ ಕ್ವಶನ್ ನಂಬರ್ ತ್ರೀ फईंडिडन वर्ड्स फ्रम गिवन वर्ड्स चॉकले सैटल नईन्वशन के चॉकलेटली टीच टी लोकल नेक्स्ट टेन्त टेस्ट ಮೇನ್ ಕ್ವಶನ್ ನಂಬರ್ ಫೋರ್ ಪಿಕ್ ಒನ್ ಔಟ್ ಈ ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರಿದ ಪದವನ್ನು ಬರೀಬೇಕು ಲೆವೆಂತ್ ಒನ್ ಸ್ಟ್ರೆಂತ್ ಕರೇಜ್ ವೀಕ್ನೆಸ್ ಹಾನರ್ ಟ್ವೆಲ್ತ್ ಕಿಂಗ್ ಫ್ರೆಂಡ್ ಪ್ಲೇಸ್ ಮಿನಿಸ್ಟರ್ ಲೆವೆಂತ್ ಒನ್ನಿಗೆ ಆನ್ಸರ್ ವೀಕ್ನೆಸ್ ಗುಂಪಿಗೆ ಸೇರಿದ ಪದ ನೆಕ್ಸ್ಟ್ ಟ್ವೆಲ್ತ್ ಒನ್ನಿಗೆ ಫ್ರೆಂಡ್ ಗುಂಪಿಗೆ ಸೇರಿದ ಪದವಾಗುತ್ತೆ ನೆಕ್ಸ್ಟ್ ಮೇನ್ ಕ್ವಶನ್ ನಂಬರ್ ಫೈವ್ ರೀ ಅರೇಂಜ್ ದ ವರ್ಡ್ಸ್ ಟು ಫ್ರೇಮ್ ಮೀನಿಂಗ್ಫುಲ್ ಸೆಂಟೆನ್ಸಸ್ ತರ್ಟೀನ್ತ್ ಸೇಜ್ ಎ ರಮಣ ಮಹರ್ಷಿ ವಾಸ್ ಫೋರ್ಟೀನ್ತ್ ಆರ್ ಫಾರೆಸ್ಟ್ ಅಸ್ ವೆರಿ ಟು ಯೂಸ್ ಯೂಸ್ಫುಲ್ ಹದಿಮೂರನೇ ಪ್ರಶ್ನೆಗೆ ಇದನ್ನು ಸರಿ ಹೊಂದಿಸಿ ಬರೆಯೋದಾದರೆ ರಮಣ ಮಹರ್ಷಿ ವಾಸ್ ಎ ಸೇಜ್ ನೆಕ್ಸ್ಟ್ ಫೋರ್ಟೀನ್ ಅಲ್ಲಿ ಫಾರೆಸ್ಟ್ಸ್ ಆರ್ ವೆರಿ ಯೂಸ್ಫುಲ್ ಟು ಅಜ್ ನೆಕ್ಸ್ಟ್ ಆರನೇ ಮೇನ್ ಪ್ರಶ್ನೆ ಕೋಟ್ ಫ್ರಮ್ ಮೆಮೊರಿ ಈ ಕೆಳಗಿನ ಪದ್ಯವನ್ನು ಪೂರ್ತಿಗೊಳಿಸಿ ಹಿಸ್ ಟ್ರಂಕ್ ಈಸ್ ಲಾಂಗ್ ಡ್ಯಾಶ್ ಬನ್ ಈ ಪದ್ಯವನ್ನು ಪೂರ್ತಿಗೊಳಿಸಿ ನೋಡೋದಾದರೆ हिस ट्रंक इज लॉन्ग एंड वो वाट फन वेन इट कम्स आउट फॉर औट फार ये केक् आर् बेक्स्ट प्रश्ने वर्ड आफ् द फॉलोइंग ए प्लेस वेर सेज लीव नेक्स्ट वेर देर्ज नो डेंजर ಸ್ಟೇಜ್ ವಾಸ ಮಾಡ್ತಕ್ಕಂಥ ಸ್ಥಳಕ್ಕೆ ಆಶ್ರಮ್ ಅಂತ ಕರಿತೀವಿ ನೆಕ್ಸ್ಟು ವೇರ್ ದೇರ್ ಇಸ್ ನೋ ಡೇಂಜರ್ಗೆ ಸೇಫ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ ಮೇನ್ ಕ್ವಶನ್ ನಂಬರ್ ಏಯ್ಟ್ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಇನ್ ಟೂ ಆರ್ ತ್ರೀ ಸೆಂಟೆನ್ಸಸ್ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಹದಿನೆಂಟನೇ ಪ್ರಶ್ನೆ ವಾಟ್ ಹ್ಯಾಪಂಡ್ ಒನ್ ಡೇ ವೆನ್ ಹೀ ವಾಸ್ ಸಿಟ್ಟಿಂಗ್ ಬೈ ದ ಹಿಲ್ ಸೈಡ್ Uttara, a snake crawled over his legs when he was sitting by the hillside. Next, Hattambatane Prashne, why was Pythias delayed while ret returning? Answer, Pythias had to face many dangers and so he was delayed. Next, Ippatane Prasne. What made the tamarind tree special to the speaker? Tamarind trees is very special to the speaker because it gives fruits and shade. She sits beneath its branches and felt comfortable like her home. इपतने प्रश्ने वाट पोयम बिलीव एनकरेज यू टू बिलीव इन आंसर लव फेथ ट्रूथ् स्ट्रेंथ करेज हॉनर सांग डान्स् कलचर टाइम फॉर्एवर एंड युवर सेफ इपत् प्रश्ने वै ड कम टू द चाइल द विंड टू द चाइल टू वर् नेक्स्ट मेन क्वेश्चन नंबर आंसर द फॉलोइंग क्वेश्चन इन थ्री आर् सेंटेन प्रश्न ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಕಂಪ್ಲೀಟ್ ದ ಫಾಲೋಯಿಂಗ್ ಆ್ಯಂಡ್ ರೈಟ್ ಅಬೌಟ್ ಯುವರ್ ಸೆಲ್ಫ್ ಈ ಕೆಳಗಿನವುಗಳಿಗೆ ನೀವು ನಿಮ್ಮ ಸ್ವಂತ ಒಂದು ಇವುಗಳನ್ನು ಬರಿಬೇಕಾಗಿರುತ್ತೆ ಮೈ ನೇಮ್ ನಿಮ್ಮ ಹೆಸರನ್ನು ಬರೀರಿ ಆನಂತರ ಮೈ ಫಾದರ್ಸ್ ನೇಮ್ ನಿಮ್ಮ ತಂದೆಯ ಹೆಸರನ್ನು ಬರಿಬೇಕಾಗಿರುತ್ತೆ ಮೈ ಮದರ್ಸ್ ನೇಮ್ ನಿಮ್ಮ ತಾಯಿ ಹೆಸರು ಮೈ ಡೇಟ್ ಆಫ್ ಬರ್ತ್ ನಿಮ್ಮ ಡೇಟ್ ಆಫ್ ಬರ್ತ್ ಏನಿರುತ್ತಲ್ಲ ಅದನ್ನು ಬರಿಬೇಕಾಗಿರುತ್ತೆ Next 24th game, what qualities of leadership does Dr. APJ Abdul Kalam display in the lesson? Answer none Dr. APJ Abdul Kalam is shown as a caring leader who values his team's well being. When a scientist could not take his children to an exhibition kalam himself did it showing kindness empathy and true leadership thank you